Hi friends, welcome to my channel. ನಾನಿವತ್ತು ಚಿತ್ರದುರ್ಗ ಟು ಹೊಸಪೇಟೆ ಬೈಪಾಸ್ಗೆ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇನ್ನು ಈ ಜಮೀನು ಬಂದುಬಿಟ್ಟು ನೀವು ಕೆಲವರು ನಮ್ಮ ಸಬ್ಸ್ಕ್ರೈಬರು ನಮ್ಮ ವಿಜಯನಗರ ಜಿಲ್ಲೆಗೆ ಬಂದು ವಿಡಿಯೋ ಮಾಡಿ ಅಂತ ರಿಕ್ವೆಸ್ಟನ್ನು ಹಾಕಿದರು. ಆದ್ದರಿಂದ ನಾನು ಇವತ್ತು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಒಂದು ವಿಲೇಜ್ ಹತ್ರ ಇದ್ದೀನಿ. ನಿಮಗೆ ಪಕ್ಕದಲ್ಲೇ ವಿಲೇಜ್ ಸಿಗುತ್ತೆ, ಅಲ್ಲಿ ಫ್ಯಾನ್ ಕಾಣಿಸುತ್ತವಲ್ಲ ಅಲ್ಲೇ ವಿಲೇಜ್ ಇದೆ. ಇನ್ನು ಅಲ್ಲಿಂದಲೇ ಈ ಜಮೀನಿಗೆ ದಾರಿ ಇರೋದು. ಅಂದರೆ ಇಲ್ಲೂ ಕೂಡ ಮೇನ್ ತಾರ್ ರೋಡಿಂದ ಈ ಜಮೀನೊಳಗೆ ಒಂದು ಐನೂರು ಮೀಟ್ರ್ ಆಗುತ್ತೆ ಅಷ್ಟೇ. ಇನ್ನು ಬೈಪಾಸಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಈ ಮೆಕ್ಕೆಜೋಳ ಎಲ್ಲೆಲ್ಲಿ ಹಾಕಿದಾರೋ ಎಲ್ಲವೂ ಕೂಡ ಇದೇ ಜಮೀನಲ್ಲೇ ಬರುವಂಥದ್ದು. ಮತ್ತು ನೀವು ಆ ಮೇನು ಕರೆಂಟ್ ಲೈನ್ ಹೋಗಿದೆ ಅಂದ್ಕೋಬೋದು. ಆ ಈ ಜಮೀನಿಗೆ ಅದು ಎಂಡಾಗಿದೆ. ಯಾವುದೇ ರೀತಿ ಈ ಜಮೀನವರು ಪರ್ಮಿಷನ್ ಕೊಟ್ಟಿಲ್ಲ, ಆದ್ದರಿಂದ ಅಲ್ಲಿಗೆ ಎಂಡಾಗಿದೆ. ನೋಡಿ, ಅದು ಕಾಣಿಸ್ತಾ ಇದೆ, ಮುಂದಕ್ಕೆ ಎಲ್ಲೂ ಇಲ್ಲ, ಬೇರೆಯವ್ರ ಜಮೀನಲ್ಲಿ ಹೋಗಿದೆ. ಇನ್ನು ಈ ಜಮೀನು ಬಂದ್ಬಿಟ್ಟು ನಲವತ್ತೈದು ಎಕರೆ ಇರುವಂಥದ್ದು, ಸಿಂಗಲ್ ಓನರ್. ಪಾಣಿ ಎರಡು ಮೂರು ಬರ್ಬೋದು, ಆದರೆ ಸಿಂಗಲ್ ಓನರು. ಇನ್ನು ಅಕ್ಕಪಕ್ಕದಲ್ಲೂ ಕೂಡ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ. ಈ ಜಮೀನಿಗೆ ಹೊಂದ್ಕೊಂಡು ಅಡಿಕೆ ತೋಟ ಕೂಡ ಇದೆ. ನಿಮಗೆ ಮುಂದೆ ತೋರಿಸ್ತಾ ಹೋಗ್ತೀನಿ ನಾನು. ವಾಪಸ್ ಹೋಗಬೇಕಾದ್ರೆ, ಈ ಜಮೀನಿಂದ ಹೋಗ್ಬೇಕಾದ್ರೆ ನಾನು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ, ಅವಾಗ ಗೊತ್ತಾಗುತ್ತೆ. ಬಟ್ ಈ ಮಣ್ಣಿನ ವಿಚಾರಕ್ಕೆ ಬರೋದಾದರೆ ಪ್ಯೂರ್ ರೆಡ್ ಸಾಯಿಲ್ ನಿಮಗೆ ನೋಡ್ತಾ ಇರ್ಬೋದು, ಪ್ಯೂರ್ ರೆಡ್ ಸಾಯಿಲ್. ಮತ್ತು ಈ ಮಣ್ಣಲ್ಲಿ ಒಂದು ಮತ್ತೊಂದು ವಿಶೇಷತೆ ಇದೆ. ಏನಂದರೆ ಒಂದು ಸಣ್ಣ ಕಲ್ಲು ಕೂಡ ಸಿಗೋದಿಲ್ಲ ಈ ಮಣ್ಣಲ್ಲಿ. ನೀವೇನೇ ಬಿತ್ತಿದರೂ ತುಂಬ ಫಲವತ್ತ ಫಲವತ್ತತೆಯಿಂದ ಈ ಭೂಮಿ ಬೆಳೆಯುತ್ತೆ. ನೋಡಿ, ನೀವು ಮಣ್ಣು ಬೇಕಾದ್ರೆ ಟೆಸ್ಟ್ ಮಾಡಿ, ನೀವು ಬೇಕಾದ್ರೆ ಒಂದು ಸಣ್ಣ ಕಲ್ಲು ಕೂಡ ಬರೋದಿಲ್ಲ ಮಣ್ಣಲ್ಲಿ. ನಿಮಗೆ ನೋಡಿ ಕಾಣಿಸ್ತಾ ಇರ್ಬೋದು. ಜೊತೆಗೆ ಈ ಜಮೀನು ಕೂಡ ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಒಬ್ಬರು ನಮ್ಮ ಜಮೀನಿಗೆ ಬಂದು ವಿಡಿಯೋ ಮಾಡಿ ಅಂತ ಮನವಿಯನ್ನು ಮಾಡಿದಾಗ ನಾವು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಲ್ಲಿದ್ದೀವಿ.
ಮತ್ತು ಏಕ ಅಲ್ಲಿ ಮೇನು ಅಲ್ಲಿ ಫ್ಯಾನ್ ಕಾಣ್ತಾ ಇದೆಯಾ, ಅಲ್ಲಿಂದ ನಿಮಗೆ ಈ ಕಡೆ ಅಲ್ಲಿ ಒಂದು ಟಿ ಸಿ ಇದೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಟಿ ಸಿ, ಅಲ್ಲಿವರೆಗೂ ಈ ಜಮೀನಿದೆ. ಮತ್ತು ಈ ಕಡೆ ಆ ಕರೆಂಟ್ ಕಂಬದಿಂದ ಹಿಡಿದು ನೋಡಿ ಕಾಣಿಸ್ತಾ ಇದೆಯಾ ಕರೆಂಟ್ ಕಂಬ, ಅಲ್ಲಿಂದ ಈ ಕಡೆ ಬೈಕ್ ಕಾಣಿಸ್ತಾ ಇದೆಯಲ್ಲ ನೋಡಿ, ಅಲ್ಲಿವರೆಗೂ ಇದೆ ಜಮೀನು. ಮತ್ತು ಜಮೀನು ಕೂಡ ಒಂದೇ ಲೆವೆಲ್ ಆಗಿದೆ, ಯಾವುದೇ ರೀತಿ ತಗ್ಗು ಎತ್ತು ಆ ಥರ ಏನು ಡಿಫ್ರೆನ್ಸ್ ಇಲ್ಲ, ತುಂಬ ಲೆವೆಲ್ ಆಗಿದೆ ಮಣ್ಣು. ಸ್ನೇಹಿತರೆ, ನಿಮ್ಮಲ್ಲೊಂದು ನನ್ನದೊಂದು ಮನವಿ, ನಿಮ್ಮಲ್ಲಿ ಸ್ನೇಹಿತರು ಅಥವಾ ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ನನ್ನ ನಂಬರ್ ಕೊಡಿ. ಅವರು ಕಾಲ್ ಮಾಡಿದ್ರೆ ಅವರ ಜಮೀನಿಗೆ ಹೋಗಿ ವೀಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿ ಅವರ ಜಮೀನನ್ನು ಮಾರಿಸ್ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಹೊಸಬರಾಗಿ ವೀಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾನೇ ಇರ್ತೀವಿ. ಆದ್ದರಿಂದ ನಿಮ್ಮಲ್ಲಿ ಯಾರಾದರೂ ಜಮೀನು ಹುಡುಕಾಟ ಮಾಡುವಂಥವರಿಗೆ ಈ ವಿಡಿಯೋನ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.